ಭಾರತ ಚುನಾವಣಾ ಆಯೋಗದ ಆದೇಶದಂತೆ ಲೋಕಸಭಾ ಚುನಾವಣೆಯ ವೀಕ್ಷಿಸಲು ಐದು ವಿದೇಶದ ಅಧಿಕಾರಿಗಳು ಬೆಳಗಾವಿಗೆ ಬಂದಿದ್ದಾರೆ ಅಂತ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ಅವರು ಹೇಳಿದರು. ಸೋಮವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿದೇಶದಿಂದ ಬಂದಿರುವ ಅಧಿಕಾರಿಗಳು ಲೋಕಸಭಾ ಚುನಾವಣೆಯ ಪೂರ್ವ ಸಿದ್ಧತೆ ಪರಿಶೀಲನೆ ನಡೆಸಿದರು. ಅಲ್ಲದೆ ಇಂದು ಸಂಜೆ ನಡೆಯುವ ಅಣಕು ಮತದಾನ ಪ್ರದರ್ಶನವನ್ನು ನೋಡಲಿದ್ದಾರೆ ಎಂದರು. ವರದಿ: ಬಸು ದ್ಯಾಮನಗೌಡರು, MR news, ಬೆಳಗಾವಿ.
ಒಂದು ಹೆಮ್ಮೆಯ ವಿಷಯ, ನಮ್ಮ ಕರ್ನಾಟಕಕ್ಕೆ ಹೆಮ್ಮೆಯ ವಿಷಯ, ಬೆಳಗಾವಿಗೆ ಹೆಮ್ಮೆಯ ವಿಷಯ. ಭಾರತ ಚುನಾವಣಾ ಆಯೋಗದಿಂದ ಐದು ದೇಶದ ಡೆಲಿಗೇಟ್ಸ್ ನಮ್ಮ ಬೆಳಗಾವಿ ಜಿಲ್ಲೆಗೆ, ಬೆಳಗಾವಿ ಜಿಲ್ಲೆಯಲ್ಲಿ ಏನು ವ್ಯವಸ್ಥಿತವಾಗಿ ಏನು ಚುನಾವಣಾ ನೆರವೇರುತ್ತಾ ಇದೆ, ಅದನ್ನ ವೀಕ್ಷಣೆ ಮಾಡೋದಕ್ಕೆ ಐದು ದೇಶಗಳ 10 ಜನ ಪ್ರತಿನಿಧಿಗಳು ಬಂದಿದ್ದಾರೆ. ಅದು ಯಾರಂದ್ರೆ ತುಂಬಾ ದೊಡ್ಡ ವ್ಯಕ್ತಿ, ಅಲ್ಲಿ ಆ ದೇಶದ ಚುನಾವಣಾ ಮುಖ್ಯಸ್ಥರೇ ಅವರು ಇದ್ದಾರೆ. ಸೊ ಅದನ್ನ ಕೂಡ ಇದನ್ನ ನೇಪಾಳದಿಂದ ಬಂದಿದ್ದಾರೆ, ಕ್ಯಾಂಬೋಡಿಯಾ, ಟುನಿಷಿಯಾ, ಮಾಲ್ಡೋವಾ ಮತ್ತು ಸೆಷಲಿಸ್. ಸೊ ಐದು ದೇಶದಿಂದ ಬಂದಿದ್ದಾರೆ. ನಿನ್ನೆ ರಾತ್ರಿ ಅವರು ನಮ್ಮ ಬೆಳಗಾವಿ ಜಿಲ್ಲೆಗೆ ಆಗಮಿಸಿದ್ರು. ಸೊ ಅವರಿಗೆ ನಾವು ಎಲ್ಲ ಬ್ರೀಫಿಂಗ್ ಅನ್ನ ನಾವು ಕೂಡ ಮಾಡಿದ್ದೇವೆ. ಇವತ್ತು ಅವರು ಮಸ್ಟರಿಂಗ್ ಸೆಂಟರ್, ಡಿಸ್ಪ್ಯಾಚ್ ಸೆಂಟರ್ ಅನ್ನ ಕೂಡ ಅವರು ನೋಡಿದ್ದಾರೆ ಈಗಾಗಲೇ. ಮತ್ತೆ ಎಲ್ಲ ನಮ್ಮ ಪ್ರಿಸೈಡಿಂಗ್ ಆಫೀಸರ್ ಜೊತೆನೂ ಅವರು ಇಂಟರಾಕ್ಟ್ ಮಾಡಿದ್ರು. ಎಲ್ಲ ಪ್ರೊಸೆಸ್ ಬಗ್ಗೆ ಬಹಳ ಉತ್ಸಾಹದಿಂದ ಅವರು ಸುಮಾರು 1.5 ಗಂಟೆಗಿಂತ ಹೆಚ್ಚು ಇದನ್ನ ಸ್ಪೆಂಡ್ ಮಾಡಿ ಅದನ್ನ ಅವರು ಕೇಳಿದ್ದಾರೆ. ಪ್ರಿಸೈಡಿಂಗ್ ಆಫೀಸರ್ ಜೊತೆನೂ ಇಂಟರಾಕ್ಟ್ ಮಾಡಿದ್ದಾರೆ. ಈಗ ಮತ್ತೆ ಬೂತ್ಗೂ ಹೋಗ್ತಾರೆ ಅವರು. ಜಸ್ಟ್ ಇದನ್ನ ಹೇಗೆ ನಡೀತಾ ಇದೆ ಅನ್ನೋದು ನೋಡ್ತಾ ಇದ್ದಾರೆ. ಆಮೇಲೆ ನಾಳೆನೂ ಕೂಡ ಅಣುಕು ಮತದಾನ ಏನು 5:30ರಿಂದ 5:45ಕ್ಕೆ ಶುರು ಆಗುತ್ತೆ. ಅಣುಕು ಮತದಾನವನ್ನ ಕೂಡ ಅವರು ವೀಕ್ಷಣೆ ಮಾಡಲಿದ್ದಾರೆ ಮತ್ತು ಮತದಾನ ಪ್ರಕ್ರಿಯೆಯನ್ನ ಕೂಡ ಅವರು ವೀಕ್ಷಣೆ, ಬೂತ್ಗೂ ಕೂಡ ಅವರು ಹೋಗಲಿದ್ದಾರೆ. ಅವರಿಗೂ ಕೂಡ ನಾವು ಐಡೆಂಟಿಟಿ ಎಲೆಕ್ಷನ್ ಕಮಿಷನ್ ಅಥರೈಸ್ ಮಾಡಿರೋದ್ರಿಂದ ಅವರಿಗೆ ನಾವು ಕೊಟ್ಟಿದ್ದೇವೆ.